ಎಫ್ ಎಸ್ ಎಲ್ ವರದಿ ಬಂದಿದೆ,
ಒಂದು ನಿಮಿಷ. ಇವತ್ತು ಹಾಂ F S L
F S L report ಬಂದಿದೆ, ಅಂದ್ರೆ ಪಾಕಿಸ್ತಾನ ಪರ ಘೋಷಣೆ ಕೂಗಿ ನಿಜ ಅಂತ ಹೇಳ್ಬಿಟ್ಟು.
ನಿಜ ಅಂತ ಹೇಳಿ ಪಾಕಿಸ್ತಾನ ಜಿಂದಾಬಾದ್.
ಅದಕ್ಕೆ ಆಕ್ಷನ್ ಮಾಡಲಿ, ಸಂಬಂಧಪಟ್ಟವ್ರನ್ನ ಅರೆಸ್ಟ್ ಮಾಡಲಿ ಅಂತ ಹೇಳ್ಬಿಟ್ಟು ಡಿಮ್ಯಾಂಡ್.
ಹಾಂ
ಸಂಬಂಧಪಟ್ಟಂತವ್ರನ್ನ ಈಗಲಾರು ಅರೆಸ್ಟ್ ಮಾಡಲಿ ಅಂತ ಹೇಳ್ಬಿಟ್ಟು
ಮಾಡೇ ಮಾಡ್ತಾರೆ, ಅದು ಪ್ರಶ್ನೆನೇ ಇಲ್ಲ. ಅದನ್ನು ವಿಳಂಬ ಬಂದಿದ್ದು ಯಾವಾಗ?
ವಿಳಂಬ ಆಗ್ತಾ ಇದೆ.
ಅದು
ಮೊನ್ನೆನೆ ಬಂತು
ಮೊನ್ನೆ ಬಂದಮೇಲೆ ಏನಾಗುತ್ತೆ? ಕ್ರಿಯಾ ಯೋಜನೆ ಅದು ಸ್ಟಾರ್ಟ್ ಆಗ್ತದೆ work. If they have shouted like that, ಎಲ್ಲೇ ರಾಜ್ಯದಲ್ಲಿ, ನಾನು ಇದನ್ನು ಅವತ್ತು ಕೂಡ ಸೇಮ್ ಡೇ ಹೇಳಿದ್ದೆ, ಯಾರಾದರೂ ಈ ಥರ ಘೋಷಣೆ ಕೂಗಿದ್ದಾರೆ, ಅದು ನಮ್ಮ ದೇಶದ ಒಂದು ವ್ಯವಸ್ಥೆಯಲ್ಲಿ ಅದು ಕಾನೂನು ವಿರುದ್ಧವಾಗಿರ್ತದೆ ಅಂದರೆ ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಕಠಿಣವಾಗಿರ್ತಕ್ಕಂಥ ಕಾನೂನಲ್ಲಿರೋ ಶಿಕ್ಷೆ ಆಗಬೇಕು. ಈಗಲೂ ಕೂಡ ನಾನು ಹೇಳ್ತಾ ಇದ್ದೇನಲ್ಲ, ಆಗುತ್ತೆ, ಅದನ್ನು ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ಎಫ್ ಎಸ್ I L report ಯಾವುದೇ ಒಂದು ಆದಾಗ ಸುಮ್ಮನೆ ಹಾಗೆ ಒಂದು ಸತಿ ಬಂತು ಅಂದ ತಕ್ಷಣ ಹೇಳೋದಕ್ಕಾಗೋದಿಲ್ಲ, ಬ್ಯಾಕ್ಗ್ರೌಂಡ್ ತಗೊಳ್ಬೇಕಾಗತ್ತೆ. ಎಲ್ಲ ಅಲಿಗೇಷನ್ಸ್ ಮಾಡ್ತಾರಲ್ಲ, ಅದೆಲ್ಲದೂ ಕೂಡ ಕಾನೂನು ನೋಡದೆ ನೋಡಿ ಮಾಡೋಕ್ಕಾಗತ್ತಾ? ಈಗ ನೀವು ಎಫ್ ಎಸ್ ಐ ಎಲ್ ಬಂದಿದೆ ಅಂತ ವಿರುದ್ಧವಾಗಿ ತಗೊಳ್ವೆ
ಸರ್, ಖಾಸಗಿ ಬಂದಿದೆ, ಖಾಸಗಿ ಬಂದಿದೆ, ಖಾಸಗಿ ಖಾಸಗಿ ಎಫ್ ಎಸ್ ಎಲ್ ರಿಪೋರ್ಟ್ ಬಂದಿದೆ. ಇನ್ನು ಗೌರ್ಮೆಂಟ್ ಸರ್, ಗೌರ್ಮೆಂಟ್ ಇನ್ನೂ ಬಂದಿಲ್ಲ.
ಕಾ ನೋಡೋಣ. ಕ ಅಲ್ಲ, ಅಫಿಷಿಯಲೇ ಬರಲೇಬೇಕಲ್ಲ ಅದು, ಏನೇ ಆದ್ರೂ ನೋಬಡಿ can hide it. ಅದು ಬಂದ ತಕ್ಷಣ ಆ್ಯಕ್ಷನ್ ತಗೊಳ್ಳೋದೆ, ಹಿಂದೆ ಮುಂದೆ ನೋಡೋಂಗಿಲ್ಲ. ಅದರಲ್ಲೇನಂತೆ?
ಸರ್. ಕಾಂಗ್ರೆಸ್ ಸರ್ಕಾರ ಬರ್ತಾ ಇದ್ದಂಗೆ ಈ ತರದ ಬಾಂಬ್ ಬ್ಲಾಸ್ಟ್ಗಳು, ಈ ತರದ ಕೇಸ್ಗಳು ಜಾಸ್ತಿ ಆಗ್ತಾ ಇದೆ. ತುಷ್ಟೀಕರಣ ನೀತಿ ಅನುಸರಿಸ್ತಾ ಇದೆ.
ಆ
ಕಾಂಗ್ರೆಸ್ ಸರ್ಕಾರ ಬರ್ತಾ ಇದ್ದಂಗೆ ಈ ತರದ ಸ್ಟಾರ್ಟ್ ಆಯ್ತು ಅಂತ ಹೇಳ್ಬಿಟ್ಟು ಬಿಜೆಪಿ ಆರೋಪ ಮಾಡ್ತಾರೆ
ಬಿ ಜೆ ಪಿಯವರು ಇದ್ದಾಗ ಬಿ ಜೆ ಪಿಯವರು ಇದ್ದಾಗ ಏನೇನಾಯ್ತಂತೆ? ಏನೋ ಆಗಿಲ್ವಾ ಬಿ ಜೆ ಪಿಯವರು ಇದ್ದಾಗ? ಮಣಿಪುರದಲ್ಲಿ ಏನಾಯ್ತಂತೆ? ಮಣಿಪುರದಲ್ಲಿ ಏನಾಯ್ತು ರೀ? ಪುಲ್ವಾಮಾ ಆಗಿದ್ದು ಯಾರು ಯಾರು ಇದ್ರೊಳಗೆ? ನರೇಂದ್ರ ಮೋದಿ ಅವ್ರು ಪ್ರೈಮ್ ಮಿನಿಸ್ಟರ್ ಇದ್ದಾಗಲೇ ತಾನೇ ಆಗಿದ್ದು. ಮಣಿಪುರದಲ್ಲಿ ಆಗಿದ್ದು ಯಾವಾಗ? ಈಗ ರೈತರ ಮೇಲೆ ಬಿಡ್ತಾರಲ್ಲ ಹೈಟೆಕ್ ಡ್ರೋನಿಂದ ಗ್ಯಾಸು, ಎಂಥದದು ಟಿಯರ್ ಗ್ಯಾಸು, ಅದೇನು ಕಾಂಗ್ರೆಸ್ ಪಕ್ಷನ ಇರೋದಲ್ಲಿ? ಕಾಮನ್ ಸೆನ್ಸ್ ಇಲ್ವಾ ಅವರಿಗೆ? ಸೆನ್ಸ್ಲೆಸ್ ಫೆಲೋಸ್ ಅವ್ರು ಅರ್ಥ ಮಾಡ್ಕೊಳ್ಬೇಕು ಫಸ್ಟು. ಮಾತೆತ್ತಿದ ತಕ್ಷಣ ಸುಮ್ಮನೆ ಹಾಗೆ ಕೂತ್ಕೊಂಡು ಬಂದ ತಕ್ಷಣ ಹಿಂಗಲ್ಲ. ಕಾಂಗ್ರೆಸ್ ಬಂದಾಗ ಯಾವಾಗಲೂ ಸಮಾನತೆ ತರ್ತದೆ. ಇವ್ರು ಬಂದು ಎಲ್ಲ ತಗೊಂಡು ಬರ್ತಾರೆ ಧರ್ಮದ ಮಧ್ಯ, ಅದಕ್ಕೆ ಅವ್ರನ್ನ ಅಲ್ಲಿ ಸೋಲ್ಸಿರೋ. ಹೋಲ್ ಚುನಾವಣೆ ಬಂದು ಈ ಚುನಾವಣೆ ಹತ್ರ ಬಂದ ತಕ್ಷಣ ಈ ಥರ ಸ್ಟಾರ್ಟ್ ಮಾಡ್ತಾರೆ ಇವರು.
ಸರ್, ಹೆಬ್ಬಾರ್ ಅವರಿಗೆ ಕಾಂಗ್ರೆಸ್ನವರು ದುಡ್ಡು ಕೊಟ್ಟಿದ್ದಾರೆ ಅಂತ ಹೇಳಿ ಈಶ್ವರಪ್ಪ ಅವರು ಆರೋಪ ಮಾಡ್ತಾರೆ.
ಅದಕ್ಕೆ ಹಾಂ, ಹಂಗಾರೆ ಮುಂಚೆ ಯಾವ್ದಾದ್ರು ಏನೇನು ಎಲ್ಲ ಇವರೆಲ್ಲ ಹೋಗಿದ್ರು, ದುಡ್ಡು ಕಟ್ಕೊಂಡು ಹೋಗಿದ್ರು ಅಂತೇಳಿ ಅಲ್ಲಿಗೆ ಪ್ರೂವ್ ಆಯ್ತಲ್ಲ. ಬಾಂಬೆ ಬಾಯ್ಸು ಏನು ಪುಕ್ಷಟೆ ಹೋಗಿದ್ರಂತ? ಬಾಂಬೆ ಬಾಯ್ಸು ಎದಕ್ಕೆ ಹೋಗಿದ್ರಂತ ಬಾಂಬೆ ಬಾಯ್ಸು? ಸುಮ್ಮನೆ ಈಶ್ವರಪ್ಪ ಅವ್ರು ಬಂದ ತಕ್ಷಣ ಹಂಗೆ ಮಾತಲ್ಲ. ಎಂಡ್ ಆಫ್ the day ನಾನು ಹೇಳ್ತೇನಲ್ಲ, ಮತದಾರರು ಒಳ್ಳೆ ತೀರ್ಮಾನ ತಗೊಂಡಾರೆ. ಈಗ ಮೋದಿ ಗ್ಯಾರಂಟಿನ ಇಲ್ಲ ಸಿದ್ದರಾಮಯ್ಯ ಅವ್ರದ್ದು ನಾವು ಮನೆ ಮನೆಗೂ ಕೂಡ ಗ್ಯಾರಂಟಿನ ಆ ಚುನಾವಣೆ ನೋಡೋದಾಗಿದೆ. ನಮ್ಮ ಗ್ಯಾರಂಟಿನೇ ಗೆಲ್ಲೋದು. ಯಾಕಂದರೆ ಮೋದಿ ಗ್ಯಾರಂಟಿ ಐತಲ್ಲ, ಅದೆಲ್ಲ ಸುಳ್ಳು. ಬರೀ ಟಿ ವಿ ಮಾಧ್ಯಮದಲ್ಲಿ ಮಾತ್ರ ಸಿಗ್ತದೆ ಹೊರತು ನಮ್ಮ ಸರ್ಕಾರದ ಗ್ಯಾರಂಟಿ ಮನೆ ಮನೇಲೂ ಹೋಗಿ ಸರ್ವಿಸ್ ಮಾಡ್ತಾ ಐತಿ, ಅದು ಸಕ್ಸಸ್ ಆಗ್ತದೆ.
ಸರ್. ಕಾಂಗ್ರೆಸ್ ವರದಿಗೆ ಸಂಬಂಧಪಟ್ಟಂತೆ ಬೇಡ ಅಂತ ಹೇಳ್ಬಿಟ್ಟು ಆಕ್ಷೇಪ ವ್ಯಕ್ತ ಆಗ್ತಾರೆ.
ಹಾಂ ಹಾಂ
ಕಾಂತರಾಜ್ ವರದಿಗೆ ಸಂಬಂಧಪಟ್ಟಂತೆ ಒಪ್ಕೊಳ್ಳೋದು ಬೇಡ ಅಂತ ಹೇಳ್ಬಿಟ್ಟು ಮತಾಧೀಶಗಳು ಮತ್ತೆ ಬೇರೆ ಬೇರೆ ಎಲ್ಲ ಆಗ್ರಹ ಮಾಡ್ತಾರಂತೆ.
ಅವ್ರವ್ರ ರೈಟ್ಸ್ ಅವ್ರವ್ರು ಕೇಳ್ತಾರೆ. ನೀವು ಯಾಕೆ ಒಬ್ಬರು ಒಬ್ಬರು ಅವರೊಬ್ಬರನ್ನ ಇರೋದು? ಅಲ್ಲ, ಈ ರಾಜ್ಯದೊಳಗೆ ಯಾರು ಇಲ್ವಾ? ಅಲ್ಲ, ಯಾರು ರೀ ಅಪೋಸ್ ಯಾರು ಬೇಕಾದ್ರೆ ಮಾಡಬಾರ್ದು, ಮಾಡಬೇಡ್ರಿ ಅಂತ ಇದೆಯಾ? ಅಪೋಸ್ ಮಾಡಬಾರ್ದು ಅಂತ ರೂಲ್ಸ್ ಇದೆಯಾ? ಮಾಡ್ಬೋದಲ್ಲ, ಮಾಡ್ಕೊಳ್ಳಿ. ನಾನು ಮಾಡ್ಬೋದು, ನನಗೂ ಮನಸ್ಸಲ್ಲಿದೆ. ಹೊರಗೆ ಹೇಳ್ಕೊಡ್ಬೇಕಾ, ಒಳಗೆ ಹೇಳ್ಕೊಬೇಕಾ, ಯಾರಿಗೆ ಹೇಳಬೇಕಾ ಅನ್ನೋದು ಬರ್ತದೆ ಅಷ್ಟೇ. ಅದನ್ನು ನಾವು ಹೋಗಿ ಹೇಳೋದು ಹೇಳ್ತಾರೆ, ಅವ್ರಿಗೆ ಆ ರೈಟ್ಸ್ ಇದೆ, ಮಾಡ್ತಾರೆ. ಅದು ಬರೀ ಶಾಮನೂರು ಅವ್ರು ಮಾಡಿದರು ಇನ್ನೊಬ್ಬರು ಮಾಡಿದ್ರು ಪ್ರಶ್ನೆ ಅಲ್ಲ, ಯಾರು ಬೇಕಾದ್ರೂ ಮಾಡ್ಬೋದು ಅದು. ಯಾಕೆಂದರೆ that is left to the individual. ಕಾನೂನು ಆದಮೇಲೆ, ಕಾನೂನು ಆಗೋಕ್ಕಿಂತ ಮುಂಚೆ ಅವ್ರವ್ರದ್ದು ರೈಟ್ಸ್ನ ಅವ್ರವ್ರು ಹೋರಾಟ ಮಾಡೋದು ಅವ್ರಿಗೆ ರೈಟ್ಸ್ ಇರ್ತದೆ, ಅವ್ರು ಮಾಡ್ತಾರೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.